ಈಡಿಗ, ಬಿಲ್ಲವ, ಪೂಜಾರ್ ಮತ್ತು ನಾಮಧಾರಿ ಹಾಗೂ ಇತರೆ 26 ಉಪಜಾತಿಗಳು ಸೇರಿದಂತೆ ಸಮಾಜದ ಇತಿಹಾಸ ಮತ್ತು ಅದರ ಅಭಿವೃದ್ಧಿಯ ಬಗ್ಗೆ ಒಂದು ಅವಲೋಕನದ ಕುರಿತು ಚಿಂತನ ಮಂಥನ ಸಭೆಯು ಈ ಬಾರಿ ಚಿಕ್ಕಮಗಳೂರಿನಲ್ಲಿ 27/4/2025ರಂದು ನಡೆಯಿತು. ಹೌದು ವೀಕ್ಷಕರೇ, ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘಗಳ ಒಕ್ಕೂಟ, ಚಿಕ್ಕಮಗಳೂರು ಸಮಾಜದ ಜಿಲ್ಲಾ ಸಂಘ ಹಾಗೂ ತಾಲೂಕು ಸಂಘಗಳು ಇವರ ಸಂಯುಕ್ತಾಶ್ರಯದಲ್ಲಿ ಆರ್ಯ ಈಡಿಗರು, ನಾಮಧಾರಿಗಳು, ಬಿಲ್ಲವರು ಹಾಗೂ 26 ಉಪಜಾತಿಗಳು ಒಳಗೊಂಡಂತೆ ಸಮಾಜದ ಇತಿಹಾಸ ಹಾಗೂ ಅಭಿವೃದ್ಧಿಯ ಬಗ್ಗೆ ಒಂದು ಅವಲೋಕನದ ಚಿಂತನ ಮಂಥನ ಸಭೆಯನ್ನು ಚಿಕ್ಕಮಗಳೂರಿನ ಆಲ್ದೂರಿನ ಬಿಲ್ಲವ ಸಮುದಾಯದ ಭವನದಲ್ಲಿ ಹಮ್ಮಿಕೊಳ್ಳಲಾಗಿತ್ತು. ಶ್ರೀ ರೇಣುಕಾಪೀಠ ಆರ್ಯ ಈಡಿಗ ಮಹಾಸಂಸ್ಥಾನ ಸೋಲೂರಿನ ಪೀಠಾಧಿಪತಿಗಳಾದ ಶ್ರೀ ವಿಖ್ಯಾತಾನಂದ ಸ್ವಾಮೀಜಿಗಳು ದಿವ್ಯ ಸಾನ್ನಿಧ್ಯವನ್ನು ವಹಿಸಿ ಆಶೀರ್ವಚನ ನೀಡಿದರು. ಶ್ರೀ BK Hariprasad, ಮಾನ್ಯ ವಿಧಾನ ಪರಿಷತ್ ಸದಸ್ಯರು, ಮಾಜಿ ರಾಜ್ಯಸಭಾ ಸದಸ್ಯರು, ಬೆಂಗಳೂರು ಇವರು ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡುತ್ತಾ, ಈಡಿಗ ಹಾಗೂ ಎಲ್ಲ ಉಪಜಾತಿಗಳು ಒಗ್ಗೂಡಿ ಸಮುದಾಯದ ಅಭಿವೃದ್ಧಿಗಾಗಿ ಚಿಂತನೆಗಳನ್ನು ಮಾಡಬೇಕಾಗಿ ಕರೆ ನೀಡಿದರು.
ಅದು ಬೇರೆ ಪ್ರಶ್ನೆ. ಆದರೆ ಬಡವರಿಗೆ ಸಹಾಯ ಆಗಬೇಕು ಅಂದರೆ ಯಾವ ರೀತಿ ಕಾರ್ಯಕ್ರಮಗಳಾಗಬೇಕು, ನಾವೇನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕು. ದಕ್ಷಿಣ ಕನ್ನಡದಲ್ಲಿ ಏನು ಮಾಡಿದ್ದಾರೆ ಅಂದರೆ, ಬಿಲ್ಲವ ಅನ್ನೋದು ಒಂದು ಜಾತಿ, ಪೂಜಾರಿ ಅನ್ನೋದು ಒಂದು ತುಳುವಿನಲ್ಲಿ ಬರಿ ಅಂತಾರೆ, ಇಂಗ್ಲೀಷಲ್ಲಿ ಸರ್ನೇಮ್ ಅಂತಾರೆ, ಕನ್ನಡದಲ್ಲಿ ಅದಕ್ಕೆ ಅದೊಂದು ಜಾತಿಯಲ್ಲಿರ್ತಕ್ಕಂಥ ಒಂದು ಪಂಗಡ, ಜಾತಿ ಅಲ್ಲ. ಬಿಲ್ಲವಕ್ಕೆ ಒಂದಷ್ಟು ಸಂಖ್ಯೆ ತೋರಿಸಿದ್ದಾರೆ, ಪೂಜಾರಿನೂ ಜಾತಿ ಮಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರು ಭೇಟಿ ಮಾಡಿದೆ, ಸ್ವಾಮಿ ಪೂಜಾರಿನೂ ಬಿಲ್ಲವರೇ, ಕೋಟ್ಯಾನು ಸಾಲಿಯಾನು ಎಲ್ಲರೂ ಸಹ ಬಿಲ್ಲವರೇ, ನೀವು ಬಿಲ್ಲವರು ಅಂತ ಮಾತ್ರ ಆಗಿ ಯಾವಾಗ ನಿಮ್ಮ ಜನಸಂಖ್ಯೆ ಜಾಸ್ತಿ ಆಗುತ್ತೆ. ಇವೆಲ್ಲ ಕುತಂತ್ರಗಳು ನಡೆದಿದೆ, ಅದನ್ನೆಲ್ಲ ಆಳವಾಗಿ ಯೋಚನೆ ಮಾಡಬೇಕು. ಚಿಕ್ಕಮಗಳೂರಲ್ಲಿ ಇಲ್ಲಿ ಮಲಯಾಳಿ ತೀಯಾಸ್ ಇದ್ದಾರೆ, ದೇವರಿದ್ದಾರೆ, ನಾಮಧಾರಿಗಳಿದ್ದಾರೆ, ಬಿಲ್ಲವರಿದ್ದಾರೆ, ಈಡಿಗರಿದ್ದಾರೆ, ಎಲ್ಲ ಭಾಷೆ ಮಾಡ್ತಕ್ಕಂಥವ್ರು ಇದ್ದಾರೆ. ಇದನ್ನ ಸ್ಪ್ಲಿಟ್ ಮಾಡಿಬಿಟ್ಟಿದ್ದಾರೆ. ಆದ್ರಿಂದ 15 ಲಕ್ಷಕ್ಕೆ ನಿಂತಿದೆ. ನಮ್ಮ ಸಮುದಾಯ 40 ಲಕ್ಷಕ್ಕೆ ಬಂದಿದೆ. ನೀವು ಹೇಳಿದ್ರೆ ನಮಗೇನೋ ನಾವು ಏನಂದ್ರಿ ಕೀಳರಿಮೆ ಬರಬಾರ್ದು ಅಂತ ಈಡಿಗರಿಗೆ. ಯಾರು ಹೇಳಿದ್ರು ಕೀಳರಿಮೆ ಬರುತ್ತೆ ನಮಗೆ? ಈಡಿಗ ಇದು ಒಕ್ಕಲಿಗರು ಮತ್ತು ಲಿಂಗಾಯತರಿದ್ದಾರೆ ನೋಡಿ, ಕೇವಲ ಕರ್ನಾಟಕದಲ್ಲಿ ಮಾತ್ರ ಮುಖ್ಯಮಂತ್ರಿ ಆಗ್ಬೋದು.
ನಾವಿದ್ದೀವಿ ಗೊತ್ತಾ, 4 ರಾಜ್ಯದಲ್ಲಿ ಮುಖ್ಯಮಂತ್ರಿ ಆಗ್ತೀವಿ. ಕೇರಳದಲ್ಲಿ ರವಿ ನಾಯಕು, ತಮಿಳುನಾಡಲ್ಲಿ ಕಾಮರಾಜ್ ನಾಡರು, ಕೇರಳದಲ್ಲಿ 4 ಜನ ಮುಖ್ಯಮಂತ್ರಿ ಆಗೋಗ್ಬಿಟ್ಟಿದ್ದಾರೆ. ಅಚ್ಯುತಾನಂದನ್ನು, ಈಗಿರೋ ಪಿಣರಾಯಿ, ಇಂದ ಗೌರಿಯಮ್ಮ, ಶಂಕರನ್ ಅಂತ ಹೇಳಿ 4 ಜನ ಮುಖ್ಯಮಂತ್ರಿ ಆಗೋಗ್ಬಿಟ್ಟಿದ್ದಾರೆ. ಕರ್ನಾಟಕ ರಾಜ್ಯದಲ್ಲಿ ಬಂಗಾರಪ್ಪ ಆಗೋಗಿದ್ದಾರೆ. 4 ರಾಜ್ಯದಲ್ಲಿ ನಾವು ಮುಖ್ಯಮಂತ್ರಿ, ನಾವು ಯಾರಿಗೇನು ಕಮ್ಮಿ ಇದ್ದೀವಿ? ಯಾರಿಗೂ ಏನು ಕಮ್ಮಿ ಇಲ್ಲ. ಸ್ವಲ್ಪ ನೀವೇನು ಅಂದರೆ ನಾವು ಎಲ್ಲ ಮುಂದೆ ಬರಲ್ಲ, ನಮ್ಗೆ ಯಾಕಪ್ಪ ಹಾಳಾಗೋಗ್ಲಿ, ರಾಜಕಾರಣ ಭಾಳ ಕೆಟ್ಟದು ಅಂತ. ಆ ಥರ ಏನಿಲ್ಲ. ನಿಮ್ಮ ಶಕ್ತಿ ನೀವು ತೋರಿಸ್ಬೇಕಾಗತ್ತೆ. ಇವತ್ತು ಮಹಿಳೆಯರಲ್ಲಿ ಯಾರು ನೀವು ಮಾತಾಡಲಿಲ್ಲ, ನಾನು ಯಾರಾದರೂ ಮಾತಾಡ್ತಾರೆ ಅಂದ್ಕೊಂಡಿದ್ದೆ. ಭಾಳ ಸಂತೋಷ ಬೀಳಿ. ತಮಿಳುನಾಡಲ್ಲಿ ಶಿವನಾಡರ್ ಅಂತ ಹೇಳಿದ್ದಾರೆ, ಅವ್ರ ಮಗಳು ರಶ್ಮಿ ನಾಡರ್ ಅಂತ ಹೇಳಿ. ಇಂಡಿಯಾ ದೇಶದಲ್ಲ, ಇಡೀ ಪ್ರಪಂಚದಲ್ಲಿ 10 ಶ್ರೀಮಂತ ಮಹಿಳೆಯರಲ್ಲಿ ಆ ಅಮ್ಮನೂ ಒಬ್ಳು. ರಶ್ಮಿ ನಾಡರ್ ಅಂದರೆ ಅವರು ಸಹ ಈಡಿಗರು ಬಿಲ್ಲವರು ಅನ್ನೋ ಥರ ಅಲ್ಲಿ ಹೇಳಿ ರಶ್ಮಿ ನಾಡರ್ ಅಂತೇಳಿ ಇಡೀ ಪ್ರಪಂಚಕ್ಕೆ 10 ಜನ ಶ್ರೀಮಂತರಿದ್ದಾರಲ್ಲ, ಆ ಅಮ್ಮನೂ ಒಬ್ಳು. ನಾವ್ಯಾಕೆ ಕೀಳರಿಮೆ ಮಾಡ್ಬೇಕು? ನಮ್ಮ ಹೆಣ್ಮಕ್ಳು ಅಷ್ಟು ಸೌಕರ್ಯ ಇರುವಾಗ, ಶ್ರೀಮಂತರಿರುವಾಗ ನಮ್ಮಲ್ಲಿ ಯಾಕೆ ಕೀಳರಿಮೆ ಬರಬೇಕು? ಆದ್ದರಿಂದ ಇವೆಲ್ಲ ನಮ್ಮ ಮೇಲೆ ನಿರ್ಭರ ಆಗುತ್ತೆ, ಅವಲಂಬನೆ ಆಗುತ್ತೆ. ಆದ್ದರಿಂದ ನಾವು ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಕೊಟ್ಟು ಅವರಿಗೆ ಒಳ್ಳೆಯ ಇದನ್ನು ಕೊಟ್ಟಾಗ ಅವ್ರ ಪಾಡಿಗೆ ಅವ್ರ ಮೇಲೆ ಬರ್ತಾರೆ. ಯಾಕಂದ್ರೆ ಇಲ್ಲಿ ಬಂದಿರೋರೆಲ್ಲ ನಮ್ದು ಆಗೋಯ್ತು, ಇನ್ನು ಜಾಸ್ತಿ ನಾವೇನು ಮಾಡೋಕ್ಕಾಗೋದಿಲ್ಲ. ಮುಂದಿನ ಭವಿಷ್ಯ, ಮುಂದಿನ ಮಕ್ಕಳಿಗೆ ಏನು ಮಾಡಬೇಕು ಅನ್ನೋದನ್ನು ಶಿಕ್ಷಣಕ್ಕೆ ಹೆಚ್ಚಿನ ಒತ್ತು ಕೊಡಿ. ಅನುಕೂಲ ಇರೋರು ಒಳ್ಳೆಯ ಓದಿಸಿ, ಅನುಕೂಲ ಇಲ್ಲದೆ ಇರೋರು ಹೆಣ್ಮಕ್ಳಿಗೆ ಆ ಶಕ್ತಿ ಇದೆ, ಒಂದೊಂದು ಊಟ ಬಿಟ್ಬಿಟ್ಟು ಮಕ್ಕಳಿಗೆ ಓದಿಸಿ. ನರಸಿಂಹಯ್ಯನವ್ರು ಹೇಳ್ದಂಗೆ ಸ್ಕಾಲರ್ಶಿಪ್ಪು ಫ್ರೀಶಿಪ್ ಅವ್ರು ಕೊಡಿಸ್ತಾರೆ. ಸಂಘದ ಮೂಲಕ ವಿದ್ಯೆಗೆ ಹೆಚ್ಚಿನ ಒತ್ತು ಕೊಟ್ಟು ಮಾಡಿ. ಯಾಕಂದರೆ ಕೇವಲ ಸಂಘ ಸಂಘಟನೆಗಳು ಕಟ್ಕೊಂಡು ರಾಜಕೀಯ ಅಥವಾ ವ್ಯಾಪಾರಕ್ಕಲ್ಲ, ಸಮಾಜದ ಒಳಿತಿಗಾಗಿ ನೀವು ಮಾಡಬೇಕಾಗಿದೆ. ಸಮಾಜದ ಒಳಿತಿಗಾಗಬೇಕಾದ್ರೆ ನೀವು ಮಾಡಬೇಕಾಗುತ್ತೆ. ಈ ಸ್ವಾಮೀಜಿಯವರು ಕೂಡ ಕಾರ್ಕಳದಲ್ಲಿ ಒಂದು ಸ್ಕೂಲ್ ಕಟ್ಟಿದ್ದಾರೆ. ಅಲ್ಲಿ ಯಾರೂ ದಾನ ಧರ್ಮ ಮಾಡೋಕ್ಕೆ ಹೋಗೋದಿಲ್ಲ. ಕೇಳಿ ಬೇರೆಯವ್ರು ಕೇಳಿ, ಸರ್ ಅಲ್ಲಿ ನಾವು ಬ್ರಹ್ಮ ಕಲಶ ಮಾಡ್ಬೇಕು ಸರ್, 3 ಕೋಟಿ ರೂಪಾಯಿ ಬೇಕು ಸರ್ ಅಂತಾರೆ. ದೇವಸ್ಥಾನ ಕಟ್ಟಬೇಕು ಸರ್, 2 ಕೋಟಿ ಬೇಕು ಅಂತಾರೆ. ನೀವು ದೇವಸ್ಥಾನ ಬ್ರಹ್ಮ ಕಲಶ ಎಲ್ಲ ಮಾಡ್ತೀರ, ಆಮೇಲೆ ನಿಮ್ಮನ್ನು ಒಳಗಡೆನೆ ಬಿಡೋದಿಲ್ಲ, ನಿಮ್ಮ ಮಕ್ಕಳು ಓದ್ಸೋಕ್ಕಾಗೋದಿಲ್ಲ. ನೀವು ಯಾರ ಕೈಲಿ ಬ್ರಹ್ಮ ಕಲಶ ಮಾಡಿಸಿದ್ರೆ ಅವ್ನು ಫಾರಿನಲ್ಲಿ ಚೆನ್ನಾಗಿ ಓದಿಸಿರ್ತಾನೆ ಮಕ್ಕಳಿಗೆ. ಆದ್ದರಿಂದ ಸರಸ್ವತಿ ಮಂದಿರ ಕಟ್ಟೋದು ಒಳ್ಳೆಯದು. ಗುರುನಾರಾಯಣ ಅದಕ್ಕೆ ಹೇಳಿದರು, ಶಿಕ್ಷಣದಿಂದ ಸ್ವತಂತ್ರರಾಗಿ, ಸ್ವತಂತ್ರರಾಗಿ, ಸಂಘಟಿತರಾಗಿ, ಸಂಘಟಿತರಾಗಿ ಬಲವಂತರಾಗಿ ಅಂಥೇಳಿ. ಆದ್ದರಿಂದ ಮಕ್ಕಳಿಗೆ ಒಳ್ಳೆಯ ಶಿಕ್ಷಣವನ್ನು ಕೊಟ್ಟು ಒಂದು ರೀತಿಯ ಜನರಲ್ ನಾಲೆಡ್ಜ್ ಅಂತಾರೆ ಅದಕ್ಕೆ. ಅಂದರೆ ಶಿಕ್ಷಣ ಅಂತ ಹೇಳಿದ್ರೆ ಒಂದು ಗಾದೆ ಚೆನ್ನಾಗಿದೆ, ಕುವೆಂಪು ಅವರು ಹೇಳಿದ್ರು, ದೇಶ ನೋಡಿ ಕೋಶ ನೋಡೋದಕ್ಕಿಂತ ದೇಶ ನೋಡಿದಾಗ ಜಾಸ್ತಿ ಜ್ಞಾನ ಬರುತ್ತೆ ಅಂತೇಳಿ. ಅದರಿಂದ ನಾನು ಇಡೀ ದೇಶ ಸುತ್ತಿರೋದ್ರಿಂದ ಎಲ್ಲ ಪ್ರದೇಶದಲ್ಲೂ ಯಾವ್ಯಾವ ಜಾತಿ, ನಮ್ಮ ಜಾತಿಯವ್ರು ಯಾವ ಸ್ಥಿತಿನಲ್ಲಿದ್ದಾರೆ ಅಂತ ನಾನು ಹೇಳಬಲ್ಲೆ. ಅದ್ರ ಜೊತೆಗೆ ನಮ್ಮ ತೆಲುಗಲ್ಲಿ ಸುಮನ್ ಅಂತೇಳಿ ನಿಮ್ಮ ಮಂಗಳೂರವರೇ, ಆಂಧ್ರದಲ್ಲಿ ಫೇಮಸ್ ಫಿಲ್ಮ್ ಆಕ್ಟರ್ ಅವರು. ನಾವು ರಾಜ್ಕುಮಾರ್ ಅವ್ರು ಹೇಗೆ ಅವ್ರು ಆ ಥರ. ನಾನಾ ಪಾಟ್ಕರ್ ಅಂತೇಳಿ ಹಿಂದಿ ಫಿಲ್ಮಲ್ಲಿ ಇದ್ದಾರೆ, ಅವರು ಕೂಡ ಭಂಡಾರಿ ಅಂತೇಳಿ ಅವರು ನಮ್ಮ ಸಮಾಜದವರೇ. ಜೈಸ್ವಾಲ್ ಅಂತೇಳಿ ಬರ್ತಾರೆ, ಮಧ್ಯಪ್ರದೇಶದಲ್ಲಿದ್ದಾರೆ, ಅವರು ಸಹ ನಮ್ಮವರೇ. ಎಲ್ಲ ಪ್ರದೇಶದಲ್ಲೂ ಇದ್ದಾರೆ. ಬಿಜೆಪಿನಲ್ಲಿ ಭಾರತ ಬಿಹಾರ್ನ ಅಧ್ಯಕ್ಷ ಅವನು ಜೈಸ್ವಾಲೆ, ಅವನು ನಮ್ಮವನು. ಅದೇ ಎಲ್ಲ ಕಡೆ ನಮ್ಮವರು ಇದ್ದಾರೆ. ಆದರೆ ಒಂಥರ ಕೀಳರಿಮೆ, ನಾವು ಯಾಕೆ ಮುಂದೆ ಹೋಗ್ಬೇಕು ಅಂತೇಳಿ ಅದನ್ನು ಇಟ್ಕೊಳ್ಬೇಡಿ. ನಿಮ್ಗೆಲ್ಲ ಶಕ್ತಿ ನಿಮ್ಮಲ್ಲಿದೆ. ದೇವರು ಸಾಮರ್ಥ್ಯ ಮತ್ತು ಶಕ್ತಿ ಎಲ್ರಿಗೂ ಸಹ ಕೊಟ್ಟಿದ್ದಾರೆ, ಸಮಾನವಾಗಿ ಕೊಟ್ಟಿರ್ತಾನೆ. ಅದನ್ನು ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಂಡು ಸಮಾಜದ ಒಳ್ಳೆ ಮಾಡೋ ಮೂಲಕ ರಾಜ್ಯಕ್ಕೆ, ಜಿಲ್ಲೆಗೆ ಮತ್ತು ರಾಷ್ಟ್ರಕ್ಕೆ ಒಳ್ಳೇದಾಗುತ್ತೆ ಅನ್ನೋ ಭಾವನೆ ನಂದು. ಆದ್ದರಿಂದ ಸಮಾಜದ ಮೂಲಕ ಸಮಾಜದ ಏಳಿಗೆಗಾಗಿ ನೀವೆಲ್ಲರೂ ಸಹ ಪ್ರಯತ್ನ ಮಾಡಿ, ಶ್ರಮ ವಹಿಸಿ. ಶ್ರಮ ಅಂದರೆ ನೀವೇನು ಕಲ್ಲು ಗಿಲ್ಲು ಓರೋದು ಬೇಕಾಗಿಲ್ಲ. ಮಕ್ಕಳಿಗೆ ಒಳ್ಳೆ ಬುದ್ಧಿ ಹೇಳಿ ಒಳ್ಳೆ ಶಿಕ್ಷಣವನ್ನು ಕೊಡ್ತಕ್ಕಂಥ ಕೆಲಸ ಮಾಡಿದಾಗ ತನ್ನಷ್ಟಕ್ಕೆ ತಾನೇ ಬರುತ್ತೆ. ನೀವೆಲ್ಲ ಯಾಕೆ ಒಗ್ಗಟ್ಟಾಗಬೇಕು ಅಂದರೆ ಪಾಕಿಸ್ತಾನ ಮೇಲೆ ಯುದ್ಧ ಮಾಡೋಕ್ಕಲ್ಲ, ನಮ್ಮ ಹಕ್ಕನ್ನು ನಾವು ಪಡ್ಕೊಳ್ಳೋಕ್ಕೆ. ಸರ್ಕಾರ ನಮ್ಮದು, ಸಾರ್ವಜನಿಕವಾಗಿ ನಾವು ಆರಿಸ್ಕಳಿಸ್ತಕ್ಕಂಥದ್ದು, ಅದನ್ನು ನೀವು ಮಾಡಲಿಕ್ಕೆ ಪ್ರಯತ್ನ ಮಾಡಿ ಅಂತ ಹೇಳಿ ಈ ಥರ ಚಿಂತನ ಮಂಥನ ನೀವು ಹೇಳಿದ್ರಿ. ತಾಲೂಕು ಮಟ್ಟದಲ್ಲಿ ಬರಬೇಕಾಗಿತ್ತು, ಜಿಲ್ಲಾ ಮಟ್ಟದ ಮೇಲೆ, ಆಮೇಲೆ ರಾಜ್ಯ ಮಟ್ಟ ಅಂತ ಹೇಳಿ. ಆ ರಾಜ್ಯ ಮಟ್ಟದಲ್ಲಿ ಈಗ ಏನು ಮಾಡೋದು? ಆ ಹಿಂದಿನಲ್ಲಿ ಹೇಳ್ತಾರೆ, ಜೋ ದೋ ದಿಖೇಂಗೆ ಓ ಬಿಖೇಂಗೆ ಅಂತ ಹೇಳಿ. ನಾವು ಪಬ್ಲಿಸಿಟಿ ಮಾಡಬೇಕಾಗುತ್ತೆ, ಇವೆಲ್ಲ ಮಾಡ್ತೀವಿ ಅಂತೇಳಿ. ಆಮೇಲೆ ನೀವು ಬಂದು ಮಾಡ್ತೀವಿ. ನಾವು ಪ್ಯಾಲೇಸಲ್ಲಿ ಜೋರಾಗಿ ಮಾಡಿದ್ವಿ, ಅದನ್ನ ನೋಡಿ ನೀವು ನಮ್ಮ ಪೂಜಾರಿ ಅವರು ಇಲ್ಲ ಸರ್ ನಾವು ಮೂಡಿಗೆರೆಯಲ್ಲಿ ಮಾಡ್ತೀವಿ, ಇಲ್ಲೇ ಬನ್ನಿ ಅಂತ ಹೇಳಿ. ಆ ಥರ ನಿಧಾನವಾಗಿ ನಡ್ಕೊಂಡು ಹೋಗುತ್ತೆ. ನೀವು ಆವಾಗ ಆವಾಗ ಸೇರ್ತಾ ಇರಿ. ಒಬ್ಬೊಬ್ರು ಒಂದೊಂದು ತಿಂಗಳಿಗೋ ಮೂರು ಮೂರು ತಿಂಗಳಿಗೋ ಒಂದ್ಸಲ ಸೇರಿ ಎಲ್ರಿಗೂ ಊಟ ಕೊಡಿ. ಯಾವ ಚರ್ಚೆಗಳಾಗಲಿ ವಿನಿಮಯ ಆಗಲಿ, ಆವಾಗ ಪ್ರಜ್ಞೆ ಮೂಡುತ್ತೆ, ಒಂಥರ ಒಳ್ಳೇದಾಗುತ್ತೆ ಅನ್ನೋ ಭಾವನೆ ನನ್ನಲ್ಲಿ ಇದೆ. ಅದು ನಂದು ಅದರಲ್ಲಿ ಅನುಭವನೂ ಸಹ ಇದೆ. ಆದ್ದರಿಂದ ನಿಮ್ಗೆಲ್ಲರಿಗೂ ಸಹ ಒಳ್ಳೇದಾಗಲಿ, ನಿಮ್ಮ ಮಕ್ಕಳಿಗೂ ಸಹ ಒಳ್ಳೇದಾಗಲಿ ಅಂತೇಳಿ ಈ ಚಿಂತನ ಮಂಥನ ಯಶಸ್ವಿ ಮಾಡಿದ್ದಕ್ಕೆ ಮತ್ತು ನಮ್ಮ ಭೋಜ ಪೂಜಾರಿ ಅವ್ರಿಗೂ ಸಹ ಧನ್ಯವಾದಗಳು ಹೇಳಿ ನಿಮ್ಮೆಲ್ಲರಿಗೂ ಸಹ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ, ಜೈ ಹಿಂದ್. ಏನು ನಮ್ಮ ರಾಷ್ಟ್ರಪತಿ ದ್ರೌಪದಿ ಮುರ್ಮು ಇದ್ದಾರೆ, ಅವರು ಆದಿವಾಸಿ ಮಹಿಳೆ ಒರಿಸ್ಸಾಯಿಂದ. ಅವ್ರಿಗೆ ಎಷ್ಟು ಶಕ್ತಿ ಇದೆ ಅಷ್ಟೇ ಶಕ್ತಿ ನಿಮಗೂ ಇದೆ. 5 ವರ್ಷದಲ್ಲಿ ನಿಮ್ಮ ಭವಿಷ್ಯವನ್ನು ನಿರ್ಮಾಣ ಮಾಡಲಿಕ್ಕೆ, ನಿಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ಯಾವ ಸರ್ಕಾರ ನಿಮ್ಗೆ ಅನುಕೂಲ ಮಾಡುತ್ತೆ, ಯಾವ ರಾಜಕಾರಣಿ ನಿಮ್ಗೆ ಅನುಕೂಲ ಮಾಡುತ್ತೆ, ಅವನ್ನ ಆರಿಸ್ಕಳಿಸ್ತಕ್ಕಂಥ ಶಕ್ತಿ ನಿಮ್ಮಲ್ಲಿದೆ. ಅದನ್ನು ದುಡ್ಡು ತಗೊಂಡು ಹೆಂಡ ಕುಡಿದು ನಾವು ಮಾರ್ಕೊಳ್ಬಾರ್ದು. ಯಾಕಂದರೆ ನಿಮ್ಮ ಮಕ್ಕಳ ಉಜ್ವಲವಾದ ಭವಿಷ್ಯಕ್ಕೆ ನಾವು ಅದನ್ನು ತೀರ್ಮಾನ ಮಾಡೋದು ಸರ್ಕಾರಗಳು. ಈ ಸರ್ಕಾರ ಹೆಂಗೆ ಅಂದರೆ ಒಂದು ಮನೆ ಇದ್ದಂಗೆ, ಯಜಮಾನ ಸಂಪಾದನೆ ಮಾಡಿ ತರ್ತಾನೆ. ಯಾರಿಗೆ ಎಲ್ಲಿ ಎಷ್ಟು ಖರ್ಚು ಮಾಡಬೇಕು, ಅಡುಗೆ ಅಕ್ಕಿಗೆ, ರಾಗಿಗೆ, ಬಟ್ಟೆ ಒಗೆಯೋರಿಗೆ, ಕೆಲಸ ಮಾಡೋರಿಗೆ ಏನೇನು ಸಂಬಳ ಕೊಡಬೇಕು, ದುಡ್ಡು ಎಲ್ಲಿ ಖರ್ಚು ಮಾಡಬೇಕು ಅಂತ ಮನೆ ಒಡ್ತಿ ತಾನೇ ಮಾಡೋದು. ಆ ಥರ ನೀವು ನಮ್ಮ ಲಕ್ಷ್ಮೀ ನರಸಿಂಹನವ್ರು ಹೇಳಿದ್ರು, ತಿನ್ಯಾಳ ಮಾತಾಡುವಾಗ ಹೇಳಿದ್ರು, ನಾವು ಹೆಂಡ ಮಾರೋ ಜನ, ಕೀಳರ್ಮೆ ನಮಗಿಲ್ಲ, ಕೀಳರ್ಮೆ ಅಂತ ಯಾರು ಹೇಳಿದ್ರು.
ಸರ್ಕಾರ ನಡೆಸಬೇಕಾದ್ರೆ ಕಾಲು ಭಾಗ ದುಡ್ಡು ಕಟ್ಟೋದು ಎಂಡಮಾರವರೇ. 36,000 ಕೋಟಿ ರೂಪಾಯಿ ಇವಾಗ ಹೋದ ವರ್ಷ ಕಟ್ಟಿದ್ದೀವಿ, ಈ ವರ್ಷ 38,000 ಕೋಟಿ ಕಟ್ತೀವಿ. ಈ ಹಣ ಸರಿಯಾದ ರೀತಿಯಲ್ಲಿ ಹಂಚಿಕೆ ಆಗ್ಬೇಕು. ನಮ್ಮ ಮಕ್ಕಳ ಸ್ಕೂಲ್ಗೆ ಏನಾಗಬೇಕು, ಆರೋಗ್ಯದಲ್ಲಿ ಹಾಸ್ಪಿಟಲ್ ಯಾವ ರೀತಿ ಬರಬೇಕು, ರಸ್ತೆಗಳು ಹೇಗೆ ಬರಬೇಕು ಅಂತ ಹೇಳಿ ಯೋಚನೆ ಮಾಡಿ ಖರ್ಚು ಮಾಡಬೇಕಾದ್ರೆ ನೀವು ಪ್ರಜ್ಞಾವಂತರಾಗಬೇಕಾಗುತ್ತೆ. ನಿಮ್ಮ ಇದೇ ಮೂಡಿಗೆರೆಯಲ್ಲಿ ಯಾವಾಗ ನಾನು ಇಲ್ಲಿ ಕೊಟ್ಟಿದ್ದು 2007 8 ದುಡ್ಡು 2006ರಲ್ಲಿ ನಾನಿಲ್ಲಿ 10 ಲಕ್ಷನೋ 15 ಲಕ್ಷ ಕೊಟ್ಟಿದ್ದು. ನಾನು 2022ರಲ್ಲ 23ರಲ್ಲ ಬಂದಾಗ, 23ರಲ್ಲಿ ಬಂದಾಗ, ಸರ್ ಫ್ಲೋರ್ ಯಾಕ್ರಿ ಫ್ಲೋರಿಂಗ್ ಇಲ್ಲ ಅಂದರೆ ಫ್ಲೋರಿಂಗ್ ಯಾರು ದುಡ್ಡು ಕೊಟ್ಟಿಲ್ಲ ಸರ್ ಅಂತ. ಅವ ಈ ನೈನಾ ಮೋಟಮ್ಮನಿಗೆ ಹೇಳಿದೆ, ನೋಡಮ್ಮ ಅಲ್ಲಿ ನಮ್ಮ ಜನ ಎಲ್ಲ ಸೇರಿದ್ದಾರೆ 1,000 ಜನ, ನೀನು 5 ಲಕ್ಷ ಕೊಡಲಿಲ್ಲ ಅಂದರೆ ಬರೋ ಸಲ ನಿನ್ಗೆ ಓಟ್ ಕೊಡೋದಿಲ್ಲ, 5 ಲಕ್ಷ ಕೊಡೋದ್ರೆ ಈಗ ನೋಡಿ ಫ್ಲೋರಿಂಗ್ ಚೆನ್ನಾಗಿ ಕೊಟ್ಟಿದ್ದಾರೆ 5 ಲಕ್ಷ ರೂಪಾಯಿ. ಅದು ಶಕ್ತಿ ನಿಮ್ಮದು. ಇಷ್ಟೆಲ್ಲ ಜನ ಸೇರಿದಿರಲ್ಲ ಚಿಕ್ಕಮಗಳೂರಿಂದ, ನೀವು ಮನಸ್ಸು ಮಾಡಿದ್ರೆ ಯಾರನ್ನು ಬೇಕಾದರೂ ಸೋಲಿಸ್ಬೋದು, ಯಾರನ್ನು ಬೇಕಾದರೂ ಗೆಲ್ಲಿಸ್ಬೋದು. ಎಲ್ಲರೂ ಸಹ ಕಾಂಗ್ರೆಸ್ BJP ಅಂತ ಇರೋದಿಲ್ಲ. ಕೆಲವು ಕಾರ್ಯಕರ್ತರು ಇರ್ತಾರೆ, BJP ಇರ್ತಾರೆ ಇರಲಿ, ಜನತಾದಳ ಇರ್ತಾರೆ ಇರಲಿ, ಕಾಂಗ್ರೆಸ್ಸಲ್ಲಿ ಇರ್ತಾರೆ ಇರಲಿ. ಆದರೆ ನೀವು ವೋಟರ್ಸ್, ನೀವು ನಿಮಗೆ ಯಾರು ಅನುಕೂಲ ಮಾಡ್ತಾರೆ ಅಂಥವ್ರನ್ನ ಆರಿಸ್ತಕ್ಕಂಥ ಕೆಲಸ ನಿಮಗೆ ಪ್ರಜ್ಞೆ ಮೂಡಬೇಕು. ಅದೇ ಚಿಂತನ ಮಂಥನದ ಕರ್ತವ್ಯ. ನಾವು ಯಾರೂ ಅದನ್ನು ತಿಳ್ಕೊಂಡಿಲ್ಲ, ನಾವ್ಯಾರೂ ಸಹ ನಾಯಕರು ನಮ್ಮಲ್ಲಿ ಅಂತ ಆ ಥರ ಬರಲೂ ಇಲ್ಲ. ಆದ್ರಿಂದ ಹೆಚ್ಚು ಹೆಚ್ಚಾಗಿ ನೀವು ಯೋಚನೆ ಮಾಡಬೇಕಾಗತ್ತೆ. ಯಾಕಂದರೆ ಹೋದ್ಸಲಿ ನೀವು ಯಾರೂ ಫೋನ್ ಮಾಡಲಿಲ್ಲ, ಉತ್ತರ ಕನ್ನಡದವರೊಬ್ಬರು ಫೋನ್ ಮಾಡಿದ್ರು, ಸರ್ ತರೀಕೆರೆಯಲ್ಲಿ ಯಾರಾದರೂ ತರೀಕೆರೆಯವರು ಇದ್ದಾರೆ ಇಲ್ಲಿ, ಅಲ್ಲಿ ಆ ಮುನ್ಸಿಪಾಲ್ಟಿನಲ್ಲೋ ಯಾರಿಗೋ ವೈಸ್ ಪ್ರೆಸಿಡೆಂಟ್ ಮಾಡಬೇಕಾಗಿತ್ತು, ಮಾಡ್ತಾ ಇಲ್ಲ ಸರ್ ಅಂತ. ನಾನು ಫೋನ್ ಮಾಡಿ ಹೇಳಿದೆ, ಏನಪ್ಪ ಇದು ಕತೆ ನಿಂದು, ಅಲ್ಲಿ ನಾವೆಲ್ಲ ಓಟ್ ಕೊಟ್ಟಿದ್ದೀವಿ, ಚಿಕ್ಕಮಗಳೂರಲ್ಲಿ ಎಲ್ಲರೂ ಈ ಸಲ ಕಾಂಗ್ರೆಸ್ ಓಟ್ ಕೊಟ್ಟಿದ್ದಾರೆ, ನೀನು ಮಾಡೋದಿಲ್ಲ ಅಂದರೆ ಸರ್ ಈ ಸಲ ಬಿಟ್ಬಿಡಿ ಸರ್, ಬರೋ ಸಲ ಮಾಡ್ತೀವಿ ಅಂದರು. ಈ ವರ್ಷ ಮಾಡಿದ್ದಾರೆ. ನಾವು ಯಾರೋ ಹೇಳಿಲ್ಲ ಅಂದ್ರೆ ಅವ್ರು ಮಾಡ್ತಾ ಇರಲಿಲ್ಲ, ಅದು ಯಾರೋ ಬೇರೆಯವ್ರು ಕೊಟ್ಬಿಟ್ಟು ಮನಸ್ಸು ಬಂದಂಗೆ ಮಾಡಿರೋರು. ಅಧಿಕಾರ ಇದ್ದಾಗ ನಿಮಗೆ ಸಣ್ಣ ಪುಟ್ಟ ಕೆಲಸಗಳಾಗುತ್ತೆ, ಅದಕ್ಕೆ ಅಧಿಕಾರದಲ್ಲಿ ಕೂರಿಸ್ತಕ್ಕಂಥ ಕೆಲಸ ನೀವು ಮಾಡಬೇಕಾಗುತ್ತೆ. ಆದ್ರಿಂದ ರಾಜಕಾರಣದಲ್ಲಿ ನಾನು ಹೇಳ್ತಾನೆ ಇರ್ತೀನಿ, ನನ್ನ ವಿಚಾರ ಎಲ್ಲೂ ನೀವು ಮಾತಾಡಕ್ಕೆ ಹೋಗಬೇಡಿ ಅಂತ. ನೀವು ಇಲ್ಲಿ ಚಿಕ್ಕಮಗಳೂರಲ್ಲಿ ಎಲ್ಲ ತಾಲೂಕಲ್ಲೂ ಸಹ ಆ ಸಮುದಾಯ ಭವನಕ್ಕೆ ಏನಾದರೂ ಸ್ವಲ್ಪ ಸಹಾಯ ಮಾಡಿದ್ದೀರಿ, ಇಲ್ಲಿ ಮಂತ್ರಿ ಆಗಕ್ಕೆ ಮಾಡಿದಿರಿ, ಇಲ್ಲಿರೋ ಹಿಂದುಳಿದ ಭಾಳಷ್ಟು ಹಿಂದುಳಿದಿದ್ದೀರಿ, ನೀವು ಸ್ವಲ್ಪ ಸ್ವಾಭಿಮಾನದಿಂದ ಬದುಕಿ ಅಂತೇಳಿ ನನ್ನ ಹೆಜ್ಜೆ ಅಷ್ಟೇ ವಿನಃ ನಾನೇನಾದರೂ ಆಗಬೇಕಾದ್ರೆ ನನ್ನ ಶಕ್ತಿನಲ್ಲಿ ಆಗ್ತೀನಿ, ನನಗೆ ಯಾರು ಬೇಕಾಗುದಿಲ್ಲ, ಜಾತಿ ಇನ್ಯಾವ ದುಡ್ಡು ನನಗೂ ಬೇಕಾಗಿಲ್ಲ.
ಯಾಕಂದ್ರೆ ರಾಜಕಾರಣ ಅನ್ನೋದು ಅದೇ, ಕೆಲವರು ದುಡ್ಡುಗಿಳಿತಾರೆ, ಕೆಲವರು ಅಧಿಕಾರಿಗಳಿತಾರೆ. ಸೇವೆ ಅಂತ ಬಂದಾಗ ನೀವು ಎಷ್ಟು ಕೆಲಸ ಆದರೂ ಮಾಡ್ಬೋದು. ಆದ್ದರಿಂದ ಕೇವಲ ಚಿಕ್ಕಮಗಳೂರಲ್ಲ, ಎಲ್ಲ ಕಡೆನೂ ಹೋಗಿ ಆಗಲಿ ಹಿಂದುಳಿದವರು ಸ್ವಲ್ಪ ಮೇಲೆ ಬರಲಿ ಅಂತೇಳಿ ಪ್ರಯತ್ನ ಮಾಡಿರ್ತೀವಿ. ಆದ್ದರಿಂದ ಚಿಂತನ ಮಂಥನ ಯಾಕೆ ಮಾಡಬೇಕು ಅಂದರೆ, ಒಂದು ಬ್ರಹ್ಮಶ್ರೀ ನಾರಾಯಣ ಗುರು ಅವರು ಕೇರಳದಲ್ಲಿಂದ ಬಂದು ಉಡುಪಿಯವ್ರಿಗೆ ಬಂದರು, ಉಡುಪಿಯಿಂದ ಮುಂದೆ ಬರಲಿಲ್ಲ. ಆದ್ದರಿಂದ ಅಷ್ಟೊಂದು ಪ್ರಜ್ಞೆ ಅಥವಾ ಪ್ರಜ್ಞಾವಂತರಾಗಲಿಲ್ಲ ನಮ್ಮವರು. ನಿಜ ಚೆನ್ನಾಗಿ ಓದ್ತಾರೆ, ಓದ ಮೇಲೆ ಮುಂದೇನು ಅಂತ ಅವರಿಗೆ ಸರಿಯಾದ ಮಾರ್ಗದರ್ಶನ ಮಾಡೋಕ್ಕೆ ಯಾರು ಇರೋದಿಲ್ಲ. ಈಗ ನಮ್ಮ ಲಕ್ಷ್ಮೀ ನರಸಿಂಹವರು ಬಹಳ ಭಾಷಣ ಮಾಡಿದ್ರು, ಜಾಲಪ್ಪನವ್ರ ಹತ್ರ ದುಡ್ಡಿದೆ, JP Narayanaswamy ಅವ್ರ ಹತ್ರ ದುಡ್ಡಿದೆ, ಫ್ರೀಶಿಪ್ ಕೊಡ್ತಾರೆ, ಸ್ಕಾಲರ್ಶಿಪ್ ಕೊಡ್ತಾರೆ ಅಂತ. ನಾನು ಒಂದ್ಸರಿ ಯಾರೋ ಹಿಂಗೆ ಮಂಗಳೂರು ಚಿಕ್ಕಮಗಳೂರವ್ರು ಬಂದಿದ್ರು, ಸರ್ ನಮ್ಮ ಮಕ್ಕಳಿಗೆ ಭಾಳ ಓದಿಸೋದು ಕಷ್ಟ ಇದೆ, ಏನಾದರೂ ಸಹಾಯ ಮಾಡಬೇಕಲ್ಲ ಸರ್ ಅಂತ. ಯಾಕೆ ಜಾಲಪ್ಪನವರು ನಾರಾಯಣ ಸ್ವಾಮಿ ಕೊಡಲ್ವಾ ಅಂದೆ. ಇಲ್ಲ ಸರ್, ಯಾರೂ ಬಂದಿಲ್ಲ ಅಂದರು. ಸರ್ ಜಾಲಪ್ಪನವ್ರು ಫೋನ್ ಮಾಡಿದೆ, ಏನು ಸರ್ ಇದು ಕತೆ ಅಂತ. ಅಲ್ಲೆಲ್ಲ ನೀವು ಮಲೆನಾಡು ಕರಾವಳಿ ಪ್ರದೇಶದಲ್ಲಿ ಭಾಳ ಬುದ್ಧಿವಂತರಪ್ಪ, ನಿಮ್ಗೆ ಯಾಕೆ ದುಡ್ಡು, ನಾನು ಈಡಿಗರಿಗೆ ಮಾತ್ರ ದುಡ್ಡು ಕೊಡ್ತೀನಿ, ಅವ್ರಿಗೆ ಬುದ್ಧಿ ಇಲ್ಲ, ಸ್ವಲ್ಪ ಓದಲಿ ಅಂತ. ಸರ್ ಹಾಗಾದರೆ ಒಂದು ತೀರ್ಮಾನ ಮಾಡ್ಬಿಡಿ, ನಮಗೂ ಈಡಿಗರಿಗೂ ಏನೂ ಸಂಬಂಧ ಇಲ್ಲ, ನಾನು ಕರಾವಳಿ ಮಲೆನಾಡು ಮಾತ್ರ ನೋಡ್ತೀನಿ, ನಿಮ್ಮದು ಬೇಡವೇ ಬೇಡ ಅಂತ. ಆಗ ಇಲ್ಲೂ ಕೊಡಕ್ಕೆ ಶುರು ಮಾಡಿದೆ. JP Narayana ಸ್ವಾಮಿದು ಅದೇ ಕತೆ. ಅಂದರೆ ಅವ್ರು ಯಾರೋ ಭಾಷಣ ಮಾಡುವಾಗ ಹೇಳಿದ್ರು, ಇಲ್ಲಿ ತೀವರಿದ್ದಾರೆ, ತಮಿಳುನಾಡು ದೀವರಿದ್ದಾರೆ ಎಲ್ಲ, ಕನ್ನಡ ಮಾತಾಡ್ತಾರೆ, ತೆಲುಗು ಮಾತಾಡ್ತಾರೆ, ತಮಿಳ್ ಮಾತಾಡ್ತಾರೆ, ಮಲಯಾಳಿ ಮಾತಾಡ್ತಾರೆ. ತುಳುನೇ ಬಿಟ್ಬಿಟ್ಟಿದ್ದೀರಿ ನೀವು. ತುಳು ಮಾತಾಡೋ ಜನ ಭಾಳ ಇದ್ದಾರೆ. ಈ ಒಂದು ಜಾತಿ ಗಣತಿ ಆಗಿದ್ದಿಲ್ಲ. ಈ ಲಕ್ಷ್ಮೀ ನರಸಿಂಹಯ್ಯನವರು ಅದೇ ಕತೆ. ಅವ್ರು ಈಡಿಗರದ್ದು ಮಾತ್ರ ಹೇಳಿಬಿಟ್ರು, ಆರ್ಯ ಈಡಿಗರು. ಆರ್ಯ ಈಡಿಗರು ಏನು ಕರ್ನಾಟಕದಲ್ಲಿ ಅಂದರೆ ಸಾರಾಯಿ ಮಾರೋದು, ಒಂದು 10 ಜನ ಸೌಕರ್ಯರಾಗೋದು, ಆ ಬಡವರು ಸಾರಾಯಿ ಮಾರೋರು ಹಂಗೆ ಇರಬೇಕು, ಅದನ್ನು ಬಿಟ್ಟು ಬೇರೆ ಏನು ಮಾಡಲಿಲ್ಲ. ನಮ್ಮ ಅಪ್ಪನೂ ಸಾರಾಯಿ ಮಾರ್ತಾ ಇದ್ದ, ಅದು ಬೇರೆ ಪ್ರಶ್ನೆ. ಆದರೆ ಬಡವರು ಸಹಾಯ ಆಗಬೇಕು ಅಂದರೆ ಯಾವ ರೀತಿ ಕಾರ್ಯಕ್ರಮಗಳಾಗಬೇಕು, ನಾವೇನು ಮಾಡಬೇಕು ಅನ್ನೋದು ಯೋಚನೆ ಮಾಡಬೇಕು. ದಕ್ಷಿಣ ಕನ್ನಡದಲ್ಲಿ ಏನು ಮಾಡಿದ್ದಾರೆ ಅಂದರೆ, ಬಿಲ್ಲವ ಅನ್ನೋದು ಒಂದು ಜಾತಿ, ಪೂಜಾರಿ ಅನ್ನೋದು ಒಂದು ತುಳುವಿನಲ್ಲಿ ಬರಿ ಅಂತಾರೆ, ಇಂಗ್ಲೀಷಲ್ಲಿ ಸರ್ನೇಮ್ ಅಂತಾರೆ, ಕನ್ನಡದಲ್ಲಿ ಅದೊಂದು ಜಾತಿಯಲ್ಲಿರ್ತಕ್ಕಂಥ ಒಂದು ಪಂಗಡ, ಜಾತಿ ಅಲ್ಲ. ಬಿಲ್ಲವಕ್ಕೆ ಒಂದಷ್ಟು ಸಂಖ್ಯೆ ತೋರಿಸಿದ್ದಾರೆ, ಪೂಜಾರಿನೂ ಜಾತಿ ಮಾಡಿದ್ದಾರೆ. ನಾನು ಸಿದ್ದರಾಮಯ್ಯನವರು ಭೇಟಿ ಮಾಡಿದೆ, ಸ್ವಾಮಿ ಪೂಜಾರಿನೂ ಬಿಲ್ಲವರೇ, ಕೋಟಿಯಾನು.
ಡಾಕ್ಟರ್ ಲಕ್ಷ್ಮೀ ನರಸಯ್ಯ ಕೆಪಿಎಸ್ಸಿ ನಿವೃತ್ತ ಸದಸ್ಯರು ಹಾಗೂ ಚಿಂತನ ಮಂಥನದ ರಾಜ್ಯ ಸಂಚಾಲಕರಾದ ಇವರು ಮಾತನಾಡುತ್ತಾ, ನಮ್ಮ ಸಮುದಾಯದ ಜನರಿಗೆ ಸರ್ಕಾರದ ವತಿಯಿಂದ ಕೊಡುವ ಸೌಲಭ್ಯಗಳ ಬಗ್ಗೆ ಹಾಗೂ ಸಮುದಾಯದ ಅಭಿವೃದ್ಧಿಗಾಗಿ ನಮ್ಮ ನಡೆಯ ಬಗ್ಗೆ ಬಹಳ ವಿಶದವಾಗಿ ತಿಳಿಸಿಕೊಟ್ಟರು.
ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘಗಳ ಒಕ್ಕೂಟ ಚಿಕ್ಕಮಗಳೂರು ಹಾಗೂ ಚಿಕ್ಕಮಗಳೂರು ಜಿಲ್ಲೆಯಾದ್ಯಂತ ಇರ್ತಕ್ಕಂಥ ಬ್ರಹ್ಮಶ್ರೀ ನಾರಾಯಣ ಗುರುಗಳ ಹೆಸರಿನಲ್ಲಿರ್ತಕ್ಕಂಥ ಎಲ್ಲ ಸಂಘ ಸಂಸ್ಥೆಗಳ ಅಧ್ಯಕ್ಷರು, ಪದಾಧಿಕಾರಿಗಳ ಸಮಕ್ಷಮದಲ್ಲಿ ನಡೀತಾ ಇರ್ತಕ್ಕಂಥ ಚಿಂತನ ಮಂಥನ ಸಭೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿರ್ತಕ್ಕಂಥ ಪರಮ ಪೂಜ್ಯ ವಿಖ್ಯಾತಾನಂದ ಸ್ವಾಮೀಜಿಗಳಿಗೆ ವಂದಿಸುತ್ತಾ, ಈ ಕಾರ್ಯಕ್ರಮದ ಉದ್ಘಾಟನೆಯನ್ನ ಮಾಡಿ ಯಶಸ್ವಿಯಾಗಿ ನೆರವೇರಿಸಿರ್ತಕ್ಕಂಥ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು, ನಮ್ಮ ಜನಾಂಗದ ಹಿರಿಯ ಮುಖಂಡರಾದಂಥ ಸಚ್ಚಾರಿತ್ರ ಇಟ್ಕೊಂಡು ಇಡೀ ರಾಜ್ಯದಂತ ವರ್ಗರಹಿತವಾಗಿ, ಉಪಜಾತಿರಹಿತವಾಗಿ ಸಹಾಯ ಮಾಡ್ತಾ ಇರ್ತಕ್ಕಂಥ, ಮಾಡಿರ್ತಕ್ಕಂಥ ನಾಯಕರಾದ ಶ್ರೀಯುತ BK Hariprasad ಸಾಹೇಬ್ರೆ, ಸಭೆಯ ಅಧ್ಯಕ್ಷತೆ ವಹಿಸಿರ್ತಕ್ಕಂಥ ಜಿಲ್ಲಾ ಅಧ್ಯಕ್ಷರಾದ ಶ್ರೀ HM Satish ಅವರೇ, ಪ್ರಾಸ್ತಾವಿಕ ನುಡಿ ನೀಡಿರ್ತಕ್ಕಂಥ ನನ್ನ ಹಳೆಯ ಸ್ನೇಹಿತರಾದ PR Sadashiva ಅವರೇ, ಮುಖ್ಯ ಅತಿಥಿಗಳಾಗಿ ಆಗಮಿಸಿರ್ತಕ್ಕಂಥ ಗುಣಶೇಖರ್ ಅವರೇ, ಚಂದ್ರಶೇಖರ್ ಅವರೇ, ಕೃಷ್ಣಪ್ಪನವರೇ, ರಾಜಪ್ಪನವರೇ, ಭಾಸ್ಕರ್ ಅವರೇ, ಶಾಂತಕುಮಾರ್ ಅವರೇ, ರಾಜು ಅವರೇ, ನಾರಾಯಣ್ ಅವರೇ, AR Narayan ಅವರೇ, ಭಾಸ್ಕರ್ ಅವರೇ, JG Prakash ಅವರೇ, ಪುಟ್ಟಸ್ವಾಮಿ ಅವರೇ, ಮನೋಜ್ ಕುಮಾರ್ ಅವರೇ, ಮಂಜಪ್ಪ ಪೂಜಾರಿ ಅವರೇ, MJ Mohan ಅವರೇ, ಮನೋಜ್ ಕುಮಾರ್ ಅವರೇ, ಚಂದ್ರಶೇಖರ್ ಭೋಜ್ ಪೂಜಾರಿ ಅವರೇ, ರಮೇಶ್ ಅವರೇ, ಯೋಗೀಶ್ ಪೂಜಾರಿ ಅವರೇ ಹಾಗೂ ನಾಗೇಶ್ ಅಮೀನ್ ಅವರೇ, ಇನ್ನೂ ಅನೇಕ ನಾಯಕರು, ಮುಖಂಡರು ಈ ಸಭೆಯಲ್ಲಿ ಉಪಸ್ಥಿತರಿದ್ದಾರೆ. ಎಲ್ಲರಿಗೂ ನಾನು ಆತ್ಮೀಯವಾಗಿ ಮತ್ತೊಮ್ಮೆ ಸ್ವಾಗತಿಸ್ತಾ, ಮುಖ್ಯವಾಗಿ ಸ್ವಾಗತ ಕೋರಿರ್ತಕ್ಕಂಥ ಬಿಲ್ಲವ ಸಮಾಜ ಸೇವಾ ಸಂಘ ಅಲ್ದೂರಿನ ಅಧ್ಯಕ್ಷರು ಸದಸ್ಯರು, ಬ್ರಹ್ಮಶ್ರೀ ನಾರಾಯಣಗುರು ಸೇವಾ ಸಂಘಗಳ ಒಕ್ಕೂಟದ ಅಧ್ಯಕ್ಷರು ಸದಸ್ಯರು, ಜಿಲ್ಲೆ ಹೋಬಳಿ ಗ್ರಾಮದ ಎಲ್ಲ ಸಮಾಜ ಸೇವಾ ಸಂಘದ ಅಧ್ಯಕ್ಷರು ಸದಸ್ಯರುಗಳನ್ನ ಈ ಸಭೆಗೆ ಸ್ವಾಗತಿಸ್ತಾ, ಮಾನ್ಯರೇ, ಈಗ ನಾವು ಮಾಡ್ತಾ ಇರ್ತಕ್ಕಂಥದ್ದು ಚಿಂತನ ಮಂಥನ ಸಭೆ. ಈ ಒಂದು ಸಭೆ ರಾಜ್ಯದಲ್ಲಿ 8/3/25ನೇ ತಾರೀಕು ಅರಮನೆ ಮೈದಾನದಲ್ಲಿ ಬಹಳ ಅದ್ಧೂರಿಯಾಗಿ ಆರಂಭವಾಯಿತು. ಆ 8/3/25ನೇ ದಿನಾಂಕ ಏನಿದೆ, ಆ ದಿನಾಂಕ ಕರ್ನಾಟಕದ ಈಡಿಗ ಜನಾಂಗದ ಇತಿಹಾಸದಲ್ಲಿ ಸುವರ್ಣಾಕ್ಷರದಲ್ಲಿ ಬರೆದಬೇಕಾದಂಥ ದಿನ. ಕಾರಣ ಇಷ್ಟೇ, ನಮ್ಮ ಜನಾಂಗದ ಸ್ಥಿತ ವ್ಯವಸ್ಥೆಯಲ್ಲಿರ್ತಕ್ಕಂಥ ಎಲ್ಲ ಚಟುವಟಿಕೆಗಳಿಗೆ ಅಂತ್ಯ ಹಾಡುವ ಮೂಲಕ, ನವ ಚೈತನ್ಯವನ್ನು ತುಂಬುವ ಮೂಲಕ ಈಡಿಗ ಪ್ಲಸ್ 26 ಉಪಜಾತಿಗಳನ್ನು ಒಂದು ತೆಕ್ಕೆಗೆ ತರುವ ಸತ್ಪ್ರಯತ್ನದ ಮೊದಲ ಹೆಜ್ಜೆ ಅದಾಗಿದೆ. ಎರಡನೇದಾಗಿ ಚಾಮರಾಜನಗರ ಜಿಲ್ಲೆಯ ಸರಗೂರಿನಲ್ಲಿ ಮೊನ್ನೆ ಬಹಳ ಅದ್ಧೂರಿ ಕಾರ್ಯಕ್ರಮ ಆಯಿತು. ಅದು ಸಹ ಚಿಂತನ ಮಂಥನ ಸಭೆ, ಅದು ಸಹ ಯಶಸ್ವಿಯಾಗಿದೆ. ಇಂದು ಚಿಕ್ಕಮಗಳೂರು ಜಿಲ್ಲೆಯ ಅಲ್ತೂರಲ್ಲಿ ಮೂರನೇ ಚಿಂತನ ಮಂಥನ ಸಭೆಯನ್ನು ನಾವು ಮಾಡ್ತಾ ಇದ್ದೀವಿ. ಈಗಾಗಲೇ ನಿಗದಿಯಾದಂತೆ ಎಲ್ಲ ಜಿಲ್ಲೆಗಳಿಂದ ಚಿಂತನ ಮಂಥನ ಸಭೆ ಮಾಡಿ ಅಂತಕ್ಕಂಥ ಬೇಡಿಕೆಗಳು ಬರ್ತಾ ಇದೆ. ಮುಂದಿನ ತಿಂಗಳು 24ನೇ ತಾರೀಕು ದಾವಣಗೆರೆಯಲ್ಲಿ ಚಿಂತನ ಮಂಥನ ಸಭೆ ಇದೆ. 25ನೇ ತಾರೀಕು ಧಾರವಾಡ ಹುಬ್ಬಳ್ಳಿಯಲ್ಲಿ ಚಿಂತನ ಮಂಥನ ಸಭೆ ಇದೆ. ಹರಿಪ್ರಸಾದ್ ಸಾಹೇಬರ ದಿನಾಂಕಗಳನ್ನ ಆಧರಿಸಿ ಅವರ ಅನುಕೂಲ ಮತ್ತು ಅವರ ಟೈಮನ್ನು ಅವಲಂಬಿಸಿ ಈ ಕಾರ್ಯಕ್ರಮಗಳನ್ನು ನಾವು ರಾಜ್ಯಾದ್ಯಂತ ಹಮ್ಮಿಕೊಳ್ತಾ ಇದ್ದೀವಿ. ಈಗಾಗಲೇ ನಮಗೆ ತುಂಬಾ ಜಿಲ್ಲೆಗಳಿಂದ ಬೇಡಿಕೆ ಬಂದಿದೆ. ಮೈಸೂರಿನಿಂದ ಬೇಡಿಕೆ ಬಂದಿದೆ, ಮಂಗಳೂರಿನಿಂದ ಬೇಡಿಕೆ ಬಂದಿದೆ, ಉಡುಪಿಯಿಂದ ಬೇಡಿಕೆ ಬಂದಿದೆ, ಬಳ್ಳಾರಿಯಿಂದ ಬೇಡಿಕೆ ಬಂದಿದೆ, ಕಲಬುರಗಿಯಿಂದ ಬೇಡಿಕೆ ಬಂದಿದೆ. ಈ ಎಲ್ಲ ಜಿಲ್ಲೆಗಳಿಗೆ ಸಾಹೇಬರು ಡೇಟ್ ಕೊಟ್ಟಂತೆ ಈ ಕಾರ್ಯಕ್ರಮಗಳು ನಿಗದಿಯಾಗ್ತವೆ. ಅದ್ಧೂರಿಯಾಗಿ ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡ್ತಾರೆ. ಸ್ನೇಹಿತರೆ, ಚಿಂತನ ಮಂಥನ ಅಂದ್ರೆ ಈ ಸಭೆ ಅಗತ್ಯ ಇದೆಯಾ ಅನ್ನೋದು ನನ್ನ ಮೂಲ ಪ್ರಶ್ನೆ. ತಾವು ಇದನ್ನು ಹಾಕಬೇಕು. ಯಾಕೆ ಅಂತಂದ್ರೆ ಸಂಘ ಸಂಸ್ಥೆಗಳನ್ನ ಮಾಡ್ಕೊಂಡಿದ್ದೀವಿ, ವರ್ಷಕ್ಕೊಂದ್ಸರಿ ರಿನ್ಯೂ ಮಾಡ್ಕೋತೀವಿ, ಒಂದೋ ಎರಡೋ ಸಭೆ ಮಾಡ್ತೀವಿ, ಮಲಿಕೋತೀವಿ. ಇದು ಚಿಂತನ ಮಂಥನ ಸಭೆ ಅಲ್ಲ, ಪ್ರಗತಿಯ ಮೂಲನೂ ಅಲ್ಲ. ಅದನ್ನು ಹೊರತುಪಡಿಸಿ ನಾವು ಕಾಲ ಬದಲಾಗಿದೆ, ಜನ ಬದಲಾಗಿದ್ದಾರೆ, ವ್ಯವಸ್ಥೆ ಬದಲಾಗಿದೆ. ಆ ವ್ಯವಸ್ಥೆಗೆ ಬದಲಾಗಿ ನಾವು ಬದಲಾಗಬೇಕು. ನಾವು ಇನ್ನೂ ಹಳೆ ಕಾಲದಲ್ಲಿ ಇದ್ರೆ ಯಾರು ಬಂದು ನಿಮಗೆ ಅನುಕೂಲ ಮಾಡೋಲ್ಲ. ಈ ಹಿನ್ನೆಲೆಯಲ್ಲಿ ನಾವು ಹೇಗಿದ್ದೀವಿ, ಇತರೆ ಜಾತಿಗಳು ಹೇಗಿದ್ದಾರೆ ಅನ್ನೋದ್ರ ಬಗ್ಗೆ ಚಿಂತನೆಯನ್ನ ಮಾಡ್ತಕ್ಕಂಥ ಅಗತ್ಯ ಇದೆ.
ಉದಾಹರಣೆ, ಈಗ ನಮಗೆ ಒಂದು ತುಂಬಾ ಮಹತ್ವದ ವಿಷಯ ಚರ್ಚೆಗೆ ಬಂದಿದೆ, ರಾಜ್ಯಾದ್ಯಂತನೂ ಚರ್ಚೆ ಆಗ್ತಾ ಇದೆ. ಏನಪ್ಪಾ ಅದು? ಜಾತಿ ಗಣತಿ ವರದಿಯ ಬಿಡುಗಡೆ ಬಗ್ಗೆ. ಕೆಲವು ದೊಡ್ಡ ದೊಡ್ಡ ಜಾತಿಯವರು, ಹೆಸರೇ ಹೇಳ್ಬಿಡ್ತೀನಿ, ಲಿಂಗಾಯತ್ ಜಾತಿಯವರು, ಒಕ್ಕಲಿಗರು ಈ ಒಂದು ಜಾತಿ ಗಣತಿ ವರದಿ ನಮಗೆ ಬೇಡ ಅಂತಕ್ಕಂಥ ಪ್ರತಿರೋಧವನ್ನು ಒಡ್ತಾ ಇದ್ದಾರೆ. ಈ ಹಿಂದುಳಿದ ಜಾತಿಯವರು.
ಪಿಆರ್ ಸದಾಶಿವ ಗೌರವಾಧ್ಯಕ್ಷರು, ಜಿಲ್ಲಾ ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘ ಇವರು ಪ್ರಾಸ್ತಾವಿಕ ನುಡಿಗಳನ್ನಾಡಿದರು. ಎಚ್ಎಂ ಸತೀಶ್, ಬ್ರಹ್ಮಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘಗಳ ಒಕ್ಕೂಟ ಚಿಕ್ಕಮಗಳೂರಿನ ಇವರು ಅಧ್ಯಕ್ಷತೆಯನ್ನು ವಹಿಸಿದ್ದರು. ತುಮಕೂರಿನಿಂದ ಬಿಜೆಪಿಯ ಹಿಂದುಳಿದ ವರ್ಗಗಳ ಅಧ್ಯಕ್ಷರಾದ ಶ್ರೀ ವೇದಮೂರ್ತಿಯವರು ಹಾಗೂ ವ್ಯವಸಾಯ ಇಲಾಖೆಯ ನಿವೃತ್ತ ಸಹಾಯಕ ಕೃಷಿ ನಿರ್ದೇಶಕರಾದ ಶ್ರೀ ಹನುಮಂತರಾಜು ಸರ್ ರವರು ಉಪಸ್ಥಿತರಿದ್ದರು. ಹಾಗೂ ಶ್ರೀ ಕೆಎಲ್ ಕುಮಾರ್, ಶ್ರೀ ಪುರುಷೋತ್ತಮ್ ಪೂಜಾರಿ, ಶ್ರೀ ಮಹೇಶ್, ಶ್ರೀ ಸುಜಯ್ ಮತ್ತು ಶ್ರೀ ಚಂದನ್ ರವರು ಉಪಸ್ಥಿತರಿದ್ದರು. ಚಂದ್ರಶೇಖರ್ ಖ್ಯಾತ ಸುಗಮ ಸಂಗೀತ ಗಾಯಕರು ಮೂಡಿಗೆರೆ ಪ್ರಾರ್ಥನೆ ಗೀತೆ ಹಾಡಿದರು. ಎಂ ಶ್ರೀನಿವಾಸ್ ಪ್ರಧಾನ ಕಾರ್ಯದರ್ಶಿಗಳು, ಜಿಲ್ಲಾ ಶ್ರೀ ನಾರಾಯಣ ಗುರು ಸಮಿತಿ ಚಿಕ್ಕಮಗಳೂರು ಇವರು ಸ್ವಾಗತಿಸಿದರು. ಹಾತುರ ಪ್ರಭಾಕರ್ ಪ್ರಧಾನ ಕಾರ್ಯದರ್ಶಿಗಳು, ಶ್ರೀ ನಾರಾಯಣ ಗುರು ಸಮಾಜ ಸೇವಾ ಸಂಘ ಎನ್ಆರ್ಪುರ ಇವರು ಕಾರ್ಯಕ್ರಮವನ್ನು ನಿರೂಪಣೆ ಮಾಡಿದರು. ಕೆಎಸ್ ಗಣೇಶ್ ಕುಂಬಗೋಡು ಕಾರ್ಯದರ್ಶಿಗಳು ಕಾರ್ಯಕ್ರಮದಲ್ಲಿ ವಂದನಾರ್ಪಣೆಯನ್ನು ಸಲ್ಲಿಸಿದರು. ಧನ್ಯವಾದಗಳು.